ಹಾಯ್, ನಾನು ಡಾಕ್ಟರ್ ಸುಮೇಧ್, ಚರ್ಮರೋಗ ತಜ್ಞ. ಈ ಎಪಿಸೋಡಲ್ಲಿ ನಾನು ಚಳಿಗಾಲಲ್ಲಿ ಅಥವಾ ಚಳಿಗಾಳಿಯಿಂದ ಆಗುವ ನಮ್ಮ ಚರ್ಮದ ಮೇಲೆ ಪರಿಣಾಮಗಳ ಮಾಹಿತಿ ತಿಳಿಸ್ಕೊಡ್ತೀನಿ. ಮುಖ್ಯವಾಗಿ ಚಳಿಗಾಲಲ್ಲಿ ನಾವು ಎರಡು ಥರ ಸ್ಕಿನ್ ಕಾಣ್ಬೋದು. ಒಂದು ಡ್ರೈ ಸ್ಕಿನ್ ಮತ್ತು ಇನ್ನೊಂದು ಡಿಹೈಡ್ರೇಟೆಡ್ ಸ್ಕಿನ್. ಡ್ರೈ ಸ್ಕಿನ್ ಅಂತಂದರೆ ನಮ್ಮ ಚರ್ಮದಲ್ಲಿ ಲಿಪಿಡ್ ಕಂಟೆಂಟ್ ಕಡಿಮೆ ಆಗಿರೋದು ಅಥವಾ ಲಾಸ್ ಆಗಿರೋದು. ಸೊ ಇಂಥ ಕಂಡೀಷನಲ್ಲಿ ನಾವು ಸೆರಮೈಡು, ಕೊಲೆಸ್ಟ್ರಾಲು ಮತ್ತು ಫ್ಯಾಟಿ ಆ್ಯಸಿಡ್ ರಿಚ್ ಇರೋ ಪ್ರಾಡಕ್ಟ್ಸು ಪ್ರಿಸ್ಕ್ರೈಬ್ ಮಾಡಬೇಕಾಗುತ್ತೆ. ಡಿಹೈಡ್ರೇಟೆಡ್ ಸ್ಕಿನ್ ಅಂದರೆ ನಮ್ಮ ಚರ್ಮದಲ್ಲಿ ವಾಟರ್ ಲಾಸ್ ಜಾಸ್ತಿ ಆಗ್ತಾಯಿದೆ ಅಂತ. ಸೊ ಇಂಥದ್ದಲ್ಲಿ ನಾವು ಹೈಲುರಾನಿಕ್ ಆ್ಯಸಿಡು, ಯೂರಿಯಾ ಮತ್ತು ಗ್ಲಿಸರಿನ್ ಇರೋ ಕಂಟೆಂಟು ಪ್ರಿಸ್ಕ್ರೈಬ್ ಮಾಡಬೇಕಾಗುತ್ತೆ. ಕೆಲವೊಂದು ಸಲ ಇವು ಎರಡು ಕಂಡೀಷನ್ ಒಬ್ಬರಲ್ಲಿ ಕಾಣಬಹುದು. ಸೊ ಇದರಲ್ಲಿ ಹಿಂದಿರೋದು ಫಿಸಿಯಾಲಜಿ ಅಥವಾ ಫಿಸಿಕ್ಸ್ ಏನಿದೆ? ಮೊಟ್ಟ ಮೊದಲನೇದಾಗಿ ಚಳಿಗಾಳಿಯಲ್ಲಿ ಮಾಯ್ಶ್ಚರ್ ಕಡಿಮೆ ಇರೋ ಕಾರಣ ಯಾವಾಗ ನಮ್ಮ ಚರ್ಮಕ್ಕೆ ಅದು ತಾಗುತ್ತೋ ನಮ್ಮ ಚರ್ಮದಲ್ಲಿರುವ ವಾಟರ್ ಕಂಟೆಂಟ್ ಅದು ಲಾಸ್ ಮಾಡುತ್ತೆ. ಇಲ್ಲಿ ವಾಟರು ಹೈ ಕಾನ್ಸಂಟ್ರೇಷನಿಂದ ಲೋ ಕಾನ್ಸಂಟ್ರೇಷನ್ ಕಡೆ ಹೋಗ್ತಾ ಇದೆ. ಸೊ ಪ್ರಾಪರ್ ಮಾಯ್ಶ್ಚರೈಸೇಷನ್ ಬಹಳ ಅತ್ಯವಶ್ಯಕ. ಅದನ್ನು ಬಿಟ್ಟು ನಾವು ಚಳಿಗಾಲದಲ್ಲಿ ಏನಾದರೂ ಹೀಟ್ ಸೋರ್ಸ್ ಅಂದರೆ ರೂಮ್ ಹೀಟರ್ ಅಥವಾ ಕಾರ್ ಹೀಟರ್ ಯೂಸ್ ಮಾಡಿದರೆ ಈ ವಾಟರ್ ಲಾಸ್ ಜಾಸ್ತಿ ಮಾಡ ಮಾಡ್ದಂಗೆ ಆಗುತ್ತೆ. ಸೊ ಇದ್ರ ಬದಲಿಗೆ ನಾವು ಹ್ಯೂಮಿಡಿಫೈಡರ್ ಯೂಸ್ ಮಾಡ್ಬೋದು. ಕೆಲವು ಕಂಡೀಷನ್ಸು ಎಕ್ಸಿಮಾ, ಅಟೋಪಿಕ್ ಡರ್ಮಟೈಟಿಸ್ ಚಳಿಗಾಲದಿಂದ ಇನ್ನಷ್ಟು ಜಾಸ್ತಿ ಪ್ರಿಸಿಪಿಟೇಟ್ ಆಗಿ ಅಗ್ರವೇಟ್ ಆಗುತ್ತೆ. ಅದನ್ನು ಬಿಟ್ಟು ಚಳಿಗಾಲದಲ್ಲಿ ಲೋ ಟೆಂಪ್ರೇಚರ್ ಇರೋ ಕಾರಣ ಸೀಬಮ್ ಸಿಕ್ರೇಷನು ಮತ್ತು ಸ್ವೆಟ್ ಸಿಕ್ರೇಷನು ಕಡಿಮೆ ಆಗುತ್ತೆ. ಸೀಬಮ್ ಒಂಥರ ನ್ಯಾಚುರಲ್ ಆಯಿಲು, ಒಂಥರ ನ್ಯಾಚುರಲ್ ಮಾಯ್ಶ್ಚರೈಸಿಂಗು ನಮ್ಮ ಚರ್ಮಕ್ಕೆ ಕೊಡುತ್ತೆ. ಸ್ವೆಟ್ ಜಾಸ್ತಿ ಸಿಕ್ರೇಷನ್ ಆಗೋದ್ರಿಂದ ನಮ್ಮ ಸ್ಕಿನ್ನಿನ ಔಟರ್ ಲೇಯರ್ಗೆ ಹೈಡ್ರೇಷನ್ ನೀಡುತ್ತೆ. ಸೊ ಇವೆರಡೂ ಪ್ರೊಡಕ್ಷನ್ ಕಡಿಮೆ ಆಗುತ್ತೆ. ಅದನ್ನು ಬಿಟ್ಟು ಲಾಂಗ್ ಹಾಟ್ ಶವರ್ ತೊಗೊಳ್ಳೋದು ಅಥವಾ ಹಾರ್ಶ್ ಫೋಮಿಂಗ್ ಸೋಪ್ ಮತ್ತು ಕ್ಲೆನ್ಸರ್ ಯೂಸ್ ಮಾಡೋದ್ರಿಂದ ಸ್ಕಿನ್ ಇನ್ನಷ್ಟು ಡ್ರೈ ಮತ್ತು ಫ್ಲೇಕಿ ಆಗುತ್ತೆ. ಸೊ ಅದ್ರ ಬದಲಿಗೆ ಜೆಂಟಲ್ ಆಗಿರೋದು, ಸ್ಕಿನ್ ಫ್ರೆಂಡ್ಲಿ, ಪಿ ಎಚ್ ಐದರಿಂದ ಆರು ಈ ಥರ ಇರೋದು ಸೋಪ್ಸ್ ಮತ್ತು ಕ್ಲೆನ್ಸರ್ ಯೂಸ್ ಮಾಡಬೇಕು. ಉಲನ್ ಮತ್ತು ರಫ್ ಕ್ಲೋತ್ಸ್ ಯೂಸ್ ಮಾಡೋದ್ರಿಂದನೂ ಸ್ಕಿನ್ನಿಗೆ ಇರಿಟೇಷನ್ ಆಗಿ ಇನ್ನಷ್ಟು ಡ್ರೈ ಮತ್ತು ಫ್ಲೇಕಿ ಆಗ್ಬೋದು. ಸೊ ಮುಖ್ಯವಾಗಿ ಚಳಿಗಾಲದಲ್ಲಿ ನಮ್ಮ ಚರ್ಮಕ್ಕೆ ಮಾಯ್ಶ್ಚರೈಸರ್ ನೀಡಬೇಕು. ಹಾರ್ಶ್ ಸೋಪ್ಸ್, ಡಿಟರ್ಜೆಂಟಿಂದ ಮುಕ್ತಿ ಪಡೆದು ಜೆಂಟಲ್ ಆಗಿರೋ low P H skin friendly soaps ಮತ್ತು ಕ್ಲೆನ್ಸರ್ ಯೂಸ್ ಮಾಡಬೇಕು. ಲಾಂಗ್ ಹಾಟ್ ಶವರ್ ಅವಾಯ್ಡ್ ಮಾಡಬೇಕು. ಹೀಟ್ರಿಗಿಂತ ಹ್ಯೂಮಿಡಿಫೈಡರ್ ಯೂಸ್ ಮಾಡಬೇಕು. ಜೆಂಟಲ್ ಆಗಿರೋ ಕ್ಲೋತಿಂಗ್ ಮಾಡಬೇಕು. ಇದೆಲ್ಲ ಮಾಡೋದ್ರಿಂದ ನಮ್ಮ ಚರ್ಮದ ಇರಿಟೇಷನ್, ಡ್ರೈನೆಸ್ ಕಡಿಮೆ ಮಾಡ್ಬೋದು. ಧನ್ಯವಾದಗಳು.